ಅಂದು ಅಮ್ಮ ಇಂದು ಮಗಳು ಇಬ್ಬರು ಸೇಮ್ ಟು ಸೇಮ್. ಕನಸಿನ ರಾಣಿ ಅಂತಾನೆ ಖ್ಯಾತಿ ಪಡೆದಿರೋ ಮಾಲಾಶ್ರೀ kannada ಚಿತ್ರರಂಗದ ಪ್ರಮುಖ ನಟಿ. ಬಾಲನಟಿಯಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಇವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಂಜುಂಡಿ ಕಲ್ಯಾಣ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ನಾಯಕಿಯಾಗಿ ಪದಾರ್ಪಣೆ ಮಾಡಿದ್ರು. ಈ ಚಿತ್ರದಲ್ಲಿ ಒಬ್ಬ ಅಹಂಕಾರದ ಗಂಡುಬೀರಿ ಮಹಿಳೆಯಾಗಿ ಅವರ ಅಭಿನಯ ಅಪಾರ ಮನ್ನಣೆ ಪಡೀತು. ಬಳಿಕ ಗಜಪತಿ ಗರ್ವಭಂಗ, ರಾಮಾಚಾರಿ, ಪ್ರತಾಪ್, ಕಿತ್ತೂರಿನ ಹುಲಿ, ತವರು ಮನೆ, ಚಾಮುಂಡಿ, ಕಿರಣ್ ಬೇಡಿ, ಶಕ್ತಿ, ವೀರ ಸೇರಿದ ಹಾಗೆ ಹಲವು ಸಿನಿಮಾಗಳಲ್ಲಿ ನಟಿಸಿದ ಮಾಲಾಶ್ರೀ ಒಂದು ಕಾಲದಲ್ಲಿ ಬಹು ಬೇಡಿಕೆಯ ನಾಯಕ ನಟಿಯಾಗಿ ಮಿಂಚಿದ್ರು. ಇದರಿಂದ ಅವರ ಅಭಿನಯಕ್ಕೆ ಹಲವು ಪ್ರಶಸ್ತಿಗಳು ಲಭಿಸಿವೆ. kannada ಮಾತ್ರವಲ್ಲದೆ ತೆಲುಗು, ತಮಿಳು ಹೀಗೆ ತ್ರಿಭಾಷೆಗಳಲ್ಲಿಯೂ ತಮ್ಮ ಪ್ರಧಾನ ಅಭಿನಯದ ಮೂಲಕ ಪ್ರಖ್ಯಾತಿ ಪಡೆದಿದ್ದಂತಹ ಮಾಲಾಶ್ರೀಯವರು ಮೂರು ದಶಕಗಳಿಂದಲೂ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಮಾಲಾಶ್ರೀಯವರು ಎಪ್ಪತ್ತಕ್ಕೂ ಹೆಚ್ಚು ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಇವರನ್ನ kannada cinema ರಂಗಕ್ಕೆ ಪರಿಚಯಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ. ತಮ್ಮ ಎರಡನೇ ಪುತ್ರ ರಾಘವೇಂದ್ರ ರಾಜ್ಕುಮಾರ್ ಅವರ ಸಿನಿಮಾದ ನಾಯಕ ನಟಿಯಾಗಿ ಮಾಲಾಶ್ರೀಯವರನ್ನ ಆಯ್ಕೆ ಮಾಡಿದ್ರು. ಆದರೆ ಬಾಲಕಲಾವಿದೆಯಾಗಿ ಆಕೆ ಈ ಮೊದಲೇ ಬಣ್ಣ ಹಚ್ಚಿದ್ರು. ಅಲ್ಲಿಂದ ಶುರುವಾದಂತಹ ಮಾಲಾಶ್ರೀಯವರ ಸಿನಿಪಯಣ ಇಂದಿಗೂ ಕೂಡ ಮುಂದುವರಿತಿದೆ. ಹೌದು, ಆಗಿನ ಕಾಲದಲ್ಲಿ ಹೆಚ್ಚಾಗಿ ಮಹಿಳಾ ಕೇಂದ್ರಿತ ಚಿತ್ರಗಳಲ್ಲಿ ಅಭಿನಯಿಸ್ತಾ ವೈವಿಧ್ಯಮಯ ಪಾತ್ರಗಳಿಗೆ ಜೀವ ತುಂಬಿ ಜನಪ್ರಿಯರಾಗಿದ್ದಂತಹ ಮಾಲಾಶ್ರೀ ಅವರನ್ನ ಮಾಧ್ಯಮ ಮತ್ತು ಅಭಿಮಾನಿಗಳು ಕನಸಿನ ರಾಣಿ ಅಂತಾನೆ ಕರೀತಿದ್ರು. ಇವರು ಅಭಿನಯಿಸಿರೋ ಎಲ್ಲ ಸಿನಿಮಾಗಳು ಹಲವಾರು ತಿಂಗಳುಗಳ ಕಾಲ ತೆರೆ ಮೇಲೆ ರಾರಾಜಿಸ್ತಿದ್ದಿದ್ದು ಅಕ್ಷರಶಃ ಸತ್ಯ. ಮಾಲಾಶ್ರೀಯವರು ತಮ್ಮ ಡೈನಮಿಕ್ ಶೈಲಿಯಿಂದನೇ ಅಭಿಮಾನಿಗಳನ್ನ ಸೆಳೆದಿದ್ರು. ಪೊಲೀಸ್ ಪಾತ್ರದಿಂದ ಹಿಡಿದು ಕಣ್ಣೀರು ತರಿಸೋ ಪಾತ್ರಗಳ ತನಕ ಮಾಲಾಶ್ರೀ ಎಲ್ಲ ಪಾತ್ರಗಳಿಗೆ ಜೀವ ತುಂಬುತ್ತಿದ್ರು. ಮಾಲಾಶ್ರೀಯವರು ನಿರ್ಮಾಪಕ ಕೋಟಿ ರಾಮು ಅವರನ್ನ ಪ್ರೀತಿಸಿ ಮದುವೆಯಾಗಿದ್ರು. ಮಾಲಾಶ್ರೀ ಮತ್ತು ಕೋಟಿ ನಿರ್ಮಾಪಕರೆಂದೇ ಖ್ಯಾತಿ ಪಡೆದ ರಾಮು ದಂಪತಿಗಳ ಮುದ್ದಿನ ಮಗಳು ಆರಾಧನಾ ರಾಮ್. ಇವರ ಮೊದಲ ಹೆಸರು ಅನನ್ಯ ರಾಮು ಅಂತ ಇತ್ತು. ಬಳಿಕ ರಾಧನಾ ರಾಮ್ ಅಂತ ಬದಲಾಯಿಸಿಕೊಂಡಿದ್ರು. ಯಾಕೋ ರಾಧನಾ ಹೆಸರು ಇಷ್ಟವಾಗದೆ ಆರಾಧನಾ ರಾಮ್ ಅನ್ನೋ ಹೆಸರಿನಲ್ಲಿ ಕಾಟೇರ ಸಿನಿಮಾಕ್ಕೆ ಎಂಟ್ರಿ ನೀಡಿದ್ರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕಾಟೇರ ಸಿನಿಮಾದ ಮೂಲಕ kannada ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ್ರು. ಈ ಚಿತ್ರದಲ್ಲಿ ನಟಿಸಿರೋ ಮಾಲಾಶ್ರೀಯವರ ಪುತ್ರಿ ಆರಾಧನಾ ರಾಮ್ ನಟನೆಯಲ್ಲಿ ಪ್ರೇಕ್ಷಕರ ಮೆಚ್ಚುಗೆಯನ್ನ ಪಡೆದ್ರು. ಇದು ಆರಾಧನಾ ರಾಮ್ಗೆ ಮೊದಲ ಸಿನಿಮಾ. ಚೊಚ್ಚಲ ಸಿನಿಮಾದಲ್ಲಿಯೇ ದರ್ಶನ್ ರಂತಹ ಪ್ರಮುಖ ನಟನ ಜೊತೆ ನಾಯಕಿಯಾಗಿ ನಟಿಸೋ ಅದೃಷ್ಟವನ್ನ ಇವರು ಪಡೆದಿದ್ದಾರೆ.
kannada ಚಿತ್ರರಂಗ ಮತ್ತೆ ಎಲ್ಲೆಲ್ಲೂ ಅಬ್ಬರಿಸುವಂತೆ ಮಾಡಿದೆ ಕಾಟೇರ ಸಿನಿಮಾ. ಇನ್ನೂ ಹಲವು ದಿನಗಳ ಕಾಲ ಇದೇ ರೀತಿ ಕಾಟೇರ ಸಿನಿಮಾ ಅಬ್ಬರಿಸಿ ತನ್ನ ಗಳಿಕೆಯನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳೋ ನಿರೀಕ್ಷೆ ದಟ್ಟವಾಗಿದೆ. ಹಾಗೆ ಈ ಸಿನಿಮಾ ನೂರು ಕೋಟಿ ಕ್ಲಬ್ ದಾಟೋದು ಪಕ್ಕಾ ಅಂತಿದ್ದಾರೆ ಅಭಿಮಾನಿಗಳು. ಹೀಗಾಗಿ ಸಿನಿಮಾ ಬಗ್ಗೆ ಕುತೂಹಲ ಕೂಡ ದುಪ್ಪಟ್ಟಾಗಿದೆ. ಇನ್ನು ನಟ ದರ್ಶನ್ ಅವರ ಫ್ಯಾನ್ಸ್ಗೆ ಇದು ದೊಡ್ಡ ಉಡುಗೊರೆಯಾಗಿದೆ. ಕಾಟೇರ ಸಿನಿಮಾ ಬರೋಬ್ಬರಿ ಎಪ್ಪತ್ತೇಳು ಕೋಟಿ ರೂಪಾಯಿಗೂ ಹೆಚ್ಚು ಹಣ ಗಳಿಸಿದೆ ಅಂತ ಹೇಳಲಾಗ್ತಿದೆ. ಹೀಗೆ ಸಾಕ್ತಾ ಇನ್ನೇನು ಕೆಲವೇ ದಿನಗಳಲ್ಲಿ ಕಾಟೇರ ನೂರು ಕೋಟಿ ಕ್ಲಬ್ ಸೇರೋ ನಿರೀಕ್ಷೆ ಇದೆ. ನೀವು ಕಾಟೇರ ಸಿನಿಮಾವನ್ನ ನೋಡಿದ್ರೆ ಅದರಲ್ಲಿ ಆರಾಧನಾ ರಾಮ್ ಅವರ ಅಭಿನಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.